ನಾವು pavagada ದಲ್ಲಿ ಜೀವನ ಮಾಡೋಕ್ಕಾಗುತ್ತಾ ಸರ್? ವಿನಾಯಕ್ ನಗರದಲ್ಲಿ ಅಷ್ಟು ಕಳ್ತನ, ಅದು ಒಂದೇ ಒಂದು ಪತ್ತೆ ಹಚ್ಚಲಿಲ್ಲ. ಇವತ್ತು ನೋಡ್ರಿ, ಮೈನ್ ರೋಡಲ್ಲಿ ಆಡ್ ಹಗಲಲ್ಲೇ ಕಳ್ತನ ಮಾಡಿದಾರಂದ್ರೆ ನಾವು ಹೆಣ್ಮಕ್ಳು ಯಾವ ಥರ ಜೀವನ ಮಾಡಬೇಕು ಅಂತ ಭಾರಿ ಕಷ್ಟ ಆಗ್ಬಿಟ್ಟಿದೆ ಸರ್. ಏನು ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಆ ಪೊಲೀಸ್ ಇಲಾಖೆ ಬಗ್ಗೆ ಕೇರ್ ತಗೊಳ್ಳೋರೇ ಇಲ್ವಾ? ಅಲ್ಲ ಸರ್, ಇಂಥ ಒಂದು ಮನೆ ಸ್ವಂತಲ್ಲ ಏನೂ ಅಲ್ಲ, ಸ್ವಂತನಾಗಿದ್ರೆ ಬಿಡಿ ಅನ್ಬೋದು. ಮೈನ್ ರೋಡಲ್ಲೇ ಬಂದು ಅಷ್ಟು ಜನ ಬಂದು ಒಡೆದು ಕರ್ಕೊಂಡು ಹೋಗ್ಬೇಕಾರೆ ಹಗಲೊತ್ತು. ವಿನಾಯಕ್ ನಗರದಲ್ಲಿ ಇಂತಿಂದೇ ಸರಣಿಯಾಗಿ ಆರಾದವು, ಯಾವ್ದಾರು ಒಂದು ಪತ್ತೆ ಹಚ್ಚಿದಾರ ಹೋಗ್ಲಿ ನೋಡೋಣ, ಒಂದೇ ಒಂದು. ಹೆಂಗೆ ಹೆಣ್ಮಕ್ಳು ಜೀವನ ಮಾಡಬೇಕು ನಮ್ಮ pavagada ದಲ್ಲಿ? ನಾವೇನೋ ಕಷ್ಟಪಟ್ಟು ಕೂಡಿಟ್ಟು ಏನೋ ಒಂಚೂರು ಬಂಗಾರ ಮಾಡಿಸ್ಕೊಂಡಿರ್ತೀವಿ, ಅವು ಹಾಕ್ಕೊಂಡು ಅಡ್ಡಾಡೋಕ್ಕೂ ಆಗ್ತಿಲ್ವೇ? ಇಂಥ ಒಂದು ದುಸ್ಥಿತಿ ನಮ್ಮ pavagada ಕ್ಕೆ ಬರಬಾರ್ದು. ನಮ್ಮ ಶಾಸಕರು ಎಚ್ಚೆತ್ಕೋಬೇಕು. ಯಾಕೆಂದರೆ ಒಳ್ಳೆ ಇಲಾಖೆ ಬಗ್ಗೆ ಫಸ್ಟ್ ಏನು ಗೌರವ ಇತ್ತೋ ಅದನ್ನು ಉಳಿಸ್ಕೋಬೇಕು ಈ ಪೊಲೀಸವರು ಕೂಡ. ನಿಜವಾಗ್ಲೂ ಇದನ್ನೆಲ್ಲ ನಾವು ಖಂಡಿಸ್ತೀವಿ. ಯಾಕೆಂದರೆ ಇದನ್ನೇನಾದ್ರು ಇವ್ರು ಪತ್ತೆ ಮಾಡಲಿಲ್ಲ ಅಂದರೆ ಖಂಡಿತ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತ ಈ ರೀತಿ ಪೊಲೀಸ್ ಇಲಾಖೆಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು. ಜೀವನ ಮಾಡೋದಾದ್ರೂ ಹೆಂಗೆ ನಾವುಗಳು ಅಂತ. ಪಾಪ ಮದುವೆ ಅಂತ ಎಷ್ಟು ಖುಷಿಯಾಗಿ ಇದ್ರು ಗೊತ್ತಾ?
ತಾಲೂಕಿನಲ್ಲಿ ಸುಮಾರು ರೀತಿಯಾದಂಥ ವಿವಿಧ ರೀತಿಯಾದಂಥ ದರೋಡೆಗಳು ನಡೀತಾ ಇದೆ, ಕಳ್ಳತನ ನಡೀತಾ ಇದ್ದಾವೆ. ಕೊರಳಲ್ಲಿರುವ ಚೈನ್ಗಳನ್ನ ಹಂಗೆ ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ವಾಕಿಂಗ್ ಹೋಗೋ ಮಹಿಳೆಯರು ಕತ್ತುಗಳಲ್ಲಿ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಇವತ್ತು ನಮ್ಮ ಟೀಚರ್ಸ್ ಕಾಲೋನಿಯಲ್ಲಿ ನಮ್ಮ ಮನೆ ಪಕ್ಕನೇ ಇದು ಇರೋದು. 3:30ರಿಂದ 4:30 ಒಳಗಡೆನೇ ಇದು ಹಾಡು ಹಗಲಲ್ಲೇ ಈ ಥರ ಆಗಿದೆ. ಆ ಶಿಕ್ಷಕರ ಮನೆಯಲ್ಲಿ ಮುಂದಿನ ತಿಂಗಳೇನೋ ಮದುವೆ ಇಟ್ಕೊಂಡಿದ್ದಾರಂತೆ. ಆ ಮದುವೆಗೆ ಇಟ್ಕೊಂಡಿರೋದು ಸಾಲ ಸೂಲ ಮಾಡಿ ತಂದ್ಕೊಂಡಿರೋ ಬಂಗಾರದ ಒಡವೆ ಹಣ ದೋಚ್ಕೊಂಡು ಹೋಗಿದ್ದಾರೆ. ನಿನ್ನೆ ಇಲ್ಲ ಮೊನ್ನೆ ಏನೋ ಬ್ಯಾಂಕಿಂದ ಬಿಡಿಸ್ಕೊ ಬಂದಿದ್ದಾರೆ ಹಣ, ಇದು ಒಡವೆಗಳು ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಯಾರ ಮನೇಲಿ ಆಗಿರೋದು ಅಂತ ಇದು ಕಳ್ತನ?
ಅಂತರ್ಗಂಗೆ ಶಂಕರಪ್ಪ ಅಂತ ಇವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮತ್ತು ನಿವೃತ್ತ ಶಿಕ್ಷಕರು ಇವರು.
ಹಾಂ ಹಾಂ
ಮತ್ತು ಒಳ್ಳೆ ಸೌಮ್ಯ ಸ್ವಭಾವದವರು, ಎಲ್ಲಿ ಮನೆ ಪಕ್ಕದಲ್ಲೂ ಸಹ ಒಂದು ದಿವಸನೂ ಕಾಣಿಸ್ಕೊಂಡಿಲ್ಲ ಅಂಥ ಶಿಕ್ಷಕರು ಇವರು.
ಹ್ಞೂ.
ಎಲ್ಲಿ ಮನೆ ತುಂಬ ಡೀಸೆಂಟ್ ಏರಿಯಾ ಇದು. ಇಂಥ ಡೀಸೆಂಟ್ ಏರಿಯಾದಲ್ಲಿ ಕಳ್ತನ ಮಾಡೋಕ್ಕೆ ತುಂಬ ಇದಾಗಿದೆ. ಯಾರೋ ತುಂಬ ನೋಡಿಕೊಂಡು ಸುಮಾರು ದಿನಗಳಿಂದ ಹೊಂಚು ಹಾಕ್ಕೊಂಡು ಮಾಡ್ತಾ ಇರೋ ಕಳ್ತನಗಳು. ಆದ್ದರಿಂದ ಪೊಲೀಸ್ ಇಲಾಖೆ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿದೆ. ಯಾಕಂದರೆ 100 ಗ್ರಾಮ್ ಕಳ್ತನ ಆಗಿದ್ದರೆ 20 ಗ್ರಾಮು ಅಂತ ಅವ್ರ ಹತ್ರ ಕಳ್ತನಗಳಲ್ಲಿ ಇದು FIR ದಾಖಲು ಮಾಡ್ಕೊತಾರೆ ಅಂತ ಒಂದು ಆಪಾದನೆ ಇದೆ. ಅವ್ರದ್ರಲ್ಲಿ ಎಷ್ಟು ಹೋಗಿದೆ ಅಷ್ಟು ದಾಖಲಾತಿ ಮಾಡಿಕೊಂಡು ಇದು.
ಅಂಶ ಏನಿದೆ ಅನ್ನು
ದರೋಡೆಕಾರನನ್ನು ಮೊದಲು ಹಿಡಿದು ಬಗ್ಗು ಬಡಿಯಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದೇ ಇನ್ನು ಈ ಆಡುವಾಗಲೇ ಮನೆಗೆ ನುಗ್ಗಿದ್ದಾರೆ, ಆಡುವಾಗಲೇ ಹೋಗೋರ್ನ ಪಬ್ಲಿಕ್ಕಲ್ಲೇ ಹೊಡೆದು ಕಿತ್ಕೊಂಡು ಹೋದ್ರು ಯಾವುದೇ ಆಶ್ಚರ್ಯವಿಲ್ಲ.
ಈಗ ಅವ್ರು ಏನು
ಬಂದು ನೋಡ್ಕೊಂಡ್ಮೇಲೆ ಅವ್ರು ಹೊಡೆದು ಮಲಗಿಸ್ಬಿಟ್ಟು ಹೊರಗಡೆ ಬೀಗ ಇದು ಚಿಲ್ಕ ಹಾಕ್ಕೊಂಡು ಹೋಗಿದ್ದಾರೆ.
ಹಾಂ
ಆ ಮೇಡಮ್ ಅವ್ರು ಬಂದು ಚಿಲ್ಕ ತೆಗೆದು ನೋಡಿದಾಗ ಒಳಗಡೆ ಹಿಂಗೆ ಬಿದ್ದೋಗಿರೋದು ನೋಡಿದ್ದಾರೆ.
ಹಾಂ ಹಾಂ
ನೋಡಿಬಿಟ್ಟು ಜೋರಾಗಿ ಅರ್ಚ್ಕೊಂಡಿದ್ದಾರೆ.
ಹಾಂ
ಅಕ್ಕಪಕ್ಕದವ್ರು ಓಡಿ ಬಂದಿದ್ದಾರೆ. ನಾವು ನಮ್ಮ ಮನೆಯವರು ಓಡೋಗಿ ನಾನು ಫೋನ್ ಮಾಡಿದ್ರು, ಹಿಂಗಾಗಿದೆ ಅಂತ ಹೇಳಿದ ತಕ್ಷಣ ನಾನು ಪೊಲೀಸರು ಸುದ್ದಿ ಮುಟ್ಟಿಸಿದೆ ಮತ್ತು ಆಂಬುಲೆನ್ಸ್ನವರು ಸುದ್ದಿ ಮುಟ್ಟಿಸಿದೆ.
ಹಾಂ ಹಾಂ.
ಪೊಲೀಸರು ಬಂದು ತನಿಖೆ ಮಾಡ್ತಾ ಇದ್ದಾರೆ. ಈ SP ಅವರು ಕೂಡಲೇ ವಿಶೇಷ ತಂಡ ರಚನೆ ಮಾಡಿ ಈ ದರೋಡೆಕಾರನ್ನ ಹಿಡಿದು ಬಗ್ಗು ಬಡಿಲಿಲ್ಲ ಅಂದರೆ ತುಂಬ ತಾಲೂಕಿನಲ್ಲಿ ತುಂಬ ಕಷ್ಟಕರವಾಗ್ತತೆ. ಇಂಥ ಏರಿಯಾದಲ್ಲಿ ಎಲ್ಲೂ ಯಾರು ಸಾರ್ವಜನಿಕರು ಓಡಾಡೋಕೆ ಕಷ್ಟ ಆಗ್ತತೆ. ನಾನು ಒಂದೇ ಹೇಳ್ತಾ ಇರೋದು, SP ಸಾಹೇಬರು ಕೂಡಲೇ ವಿಶೇಷ ತಂಡವನ್ನು ರಚನೆ ಮಾಡಿ. ಈಗಾಗಲೇ Pavagada ತಾಲೂಕಿನಲ್ಲಿ ಆಡುವಾಗಲೇ ಸುಮಾರು ಕಳ್ಳತನಗಳು ನಡೀತಾ ಇದ್ದಾವೆ.
ದರೋಡೆಗಳು ಆಗಿದ್ದಾವೆ,
ಇದು ತುಂಬ ಅವ್ರ ಮನೇಲಿ ಬಂಗಾರ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನ ಕೂಡಲೇ ಇದು ಮಾಡಿ ಅವ್ರು ಪತ್ತೆ ಮಾಡಿ ಅವ್ರ ಮದುವೆ ಟೈಮ್ ಒಳಗಡೆ ಅವ್ರಿಗೆ ಅವ್ರ ಹಣ ಮತ್ತು ಒಡವೆಗಳನ್ನ ಹಿಂದಿರಿಸಲಿಲ್ಲ ಅಂದರೆ ತುಂಬ ಅವರು ಮನ ನೊಂದು ಯಾವ ರೀತಿ ಅವರು ಇದಕ್ಕೆ ಹೋಗ್ತಾರೆ ಅಂತಲೂ ನಾವು ಗೊತ್ತಾಗಲ್ಲ. ದಯಮಾಡಿ ಪೊಲೀಸ್ ಇಲಾಖೆ SP ಸಾಹೇಬರು ಕೂಡಲೇ ವಿಶೇಷ ತಂಡ ರಚನೆ ಮಾಡಿ ಇವರು ನ್ಯಾಯ ಒದಗಿಸಿದ್ರೆ ಇಲಾಖೆಗೆ ಮೇಲೆ ನಂಬಿಕೆ ಬರುತ್ತಂತ ನಾನು ಮನವಿ ಮಾಡ್ತಾಯಿದ್ದೀನಿ.
ಕಳ್ತನಗಳು ಆಂಧ್ರದ ಕಡೆಯಿಂದ ಮತ್ತು ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ, ದರೋಡೆಗಳು ನಡೀತಾ ಇದ್ದಾವೆ. ಮತ್ತು ಹೆಣ್ಮಕ್ಳು ಒಬ್ಬೊಬ್ಬರಾಗಿ ಒಂಟಿಯಾಗಿ ಓಡಾಡೋಕ್ಕೂ ಕಷ್ಟ ಆಗ್ತಾ ಇದೆ ಇವತ್ತಿನ ದಿನ Pavagada ದಲ್ಲಿ. ದಯವಿಟ್ಟು SP ಸಾಹೇಬರು ಮತ್ತು ADGP ಸಾಹೇಬರು, DGP ಸಾಹೇಬರು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಾವು ಸಾರ್ವಜನಿಕವಾಗಿ ನೀವು ಯಥೇಚ್ಛವಾಗಿ ನಾವಿಲ್ಲಿ ಪೊಲೀಸವ್ರನ್ನ ಆಯ್ಕೆ ಮಾಡಿ Pavagada ಗಡಿ ಪ್ರದೇಶದಲ್ಲಿ ಹೆಚ್ಚಿಗೆ ಸ್ಟಾಫ್ ಕೊಡಿ. ಸ್ಟಾಫ್ ಕೊಟ್ಟು ನೈಟ್ ಸಮಯದಲ್ಲಿ ಎಲ್ಲೂ ಸಹ ಸರ್ಕಲಲ್ಲೂ ಪೊಲೀಸರು ಇರೋದಿಲ್ಲ, ನೈಟ್ ಬಿಟ್ಟು ಪೊಲೀಸರು ಸಿಗ್ತಾ ಇಲ್ಲ. ಸೊ ಹಿಂಗಾಗಿ ದರೋಡೆ ಮಾಡೋಕ್ಕೆ ಅನುಕೂಲ ಆಗ್ತಾ ಇದೆ. ದಯಮಾಡಿ ನಮ್ಮ DGP ಸಾಹೇಬ್ರಲ್ಲಿ ಮತ್ತು ADGP ಸಾಹೇಬ್ರಲ್ಲಿ ಮತ್ತು SP ಸಾಹೇಬ್ರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ Pavagada ಜನ. ದಯವಿಟ್ಟು ನಾವು ಹೆಚ್ಚಿಗೆ ನೀವು ಪೊಲೀಸರನ್ನ ನೇಮಕ ಮಾಡಿ Pavagada ಕ್ಕೆ. ಸುಮಾರು ಕಡೆ ಕಳ್ತನ ತಾಲೂಕಲ್ಲಿ ಸುಮಾರು ವೈನಸ್ಗೋಡು ವ್ಯಾಪ್ತಿಯಲ್ಲಿ ಇರ್ಬೋದು, ತಿರುಣಿ ವ್ಯಾಪ್ತಿಯಲ್ಲಿ ಇರ್ಬೋದು, ಅರಸೀಕೆರೆ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ತುಂಬ ಕಳ್ತನಗಳು ನಡೀತಾ ಇದ್ದಾವೆ. ಸೊ ಹಂಗಾಗಿ ಈ ಕಡೆ ಗಮನ ಕೊಟ್ಟು ಮಾಡಿ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತುಂಬ ಉಗ್ರವಾದಂಥ ಹೋರಾಟ ಮಾಡಬೇಕಾದಂತೇಳಿ ತಮ್ಮ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಒಂದು ಮನವರಿಕೆ ಮಾಡ್ತಾ ಇದ್ದೀವಿ ಮೇಲ್ಕಂಡ ಇವ್ರಿಗೆ ಆಫೀಸರ್ಗಳಿಗೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ Pavagada ತಾಲೂಕಲ್ಲಿ. ಯಾಕಂದರೆ ಹಾಡು ಹಗಲೇ 3 ಗಂಟೆ ಟೈಮಲ್ಲಿ, 4 ಗಂಟೆ ಟೈಮಲ್ಲಿ ಮೈನ್ ರೋಡಲ್ಲಿ ಟೀಚರ್ ಕಾಲೋನಿಯಲ್ಲಿ ಬಂದು ದರೋಡೆ ಮಾಡಿ ಅವ ವ್ಯಕ್ತಿನ ಹೊಡೆದ್ಬಿಟ್ಟು, ಆ ಮನೇಲಿ ಯಾರೂ ಇಲ್ಲದ ಟೈಮಲ್ಲಿ ಬಂದುಬಿಟ್ಟು ಈ ಥರ ಬಂದು ಸುತ್ತಿಗೆಲ್ಲ ಹೊಡೆದ್ಬಿಟ್ಟು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ, ಗೋಲ್ಡ್ ಎಲ್ಲ ಹೋಗಿದೆ 20 ಗ್ರಾಮು ಇಷ್ಟು ಅಂತ ಹೇಳ್ತಾ ಇದ್ದಾರೆ. ಇನ್ನು ತನಿಖೆ ಮಾಡಬೇಕು, ತನಿಖೆ ನಡೀತಾ ಇದೆ, ಇನ್ಸ್ಪೆಕ್ಟ್ರು ಬಂದಿದ್ದಾರೆ. ಆಮೇಲೆ ಇದಾದ ನಂತರ 3 ತಿಂಗಳ ಹಿಂದೆ ಇದೇ ಲೈನಲ್ಲಿ ಮತ್ತೆ ಟೀಚರ್ಗಳು ಮತ್ತೆ ಅಲ್ಲೂ ಕಳ್ತನ ಆಗಿದೆ. ತುಂಬ ತಾಲೂಕಲ್ಲಿ ಕಳ್ತನಗಳು, ಚೈನ್ ಸ್ನ್ಯಾಕ್ಸ್ ತುಂಬ ಆಗ್ತಾ ಇದೆ. ನಮ್ಮ SP ಸಾಹೇಬರು ಈ ಕಡೆ ಗಮನ ಹರಿಸ್ಬೇಕು. ಯಾಕಂದರೆ ಇದು ಗಡಿನಾಡು ಪ್ರದೇಶ ಆಗಿರೋದ್ರಿಂದ, ಆಂಧ್ರ ನಿಯರೆಸ್ಟ್ ಇರೋದ್ರಿಂದ ಬಡತನಕ್ಕೆ ತುತ್ತಾಗಿರುವಂಥ ಏನು Pavagada. ಸೊ ಮಳೆ ಬರಿತಾ.
ಯಾರ ನೋಡ್ಕೊಂಡಿರೋದು ಮಾಡಿರೋದು, ಕಳ್ಳತನ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಮಾಡಿರೋದು, ಕಳ್ಳತನಕ್ಕೋಸ್ಕರವೇ ಮಾಡಿರೋದು. ಪಕ್ಕ ನೋಡ್ಕೊಂಡಿದ್ದಾರೆ ಯಾರೋ. ಬೀಗನೂ ಹಾಕೊಂಡಿಲ್ಲ ಅವ್ರ ಪಾಪ. ಒಳಗಡೆ ಮಾಡ್ಕೊಂತ ಇದ್ರಂತೆ ಬಾಗಿಲು ತೆಗೆದು. ಯಾರು ಫೋನು ಆಂಬುಲೆನ್ಸ್ ಕರೆಸ್ಬಿಟ್ಟು ಆಂಬುಲೆನ್ಸ್ ಎಲ್ಲ ಕಳಿಸಿದ್ವಿ. ಸುತ್ತಿಗೆಯಿಂದ ಮತ್ತು ಸ್ಕೂಲ್ ಡ್ರೈವರಿಂದ ಹೊಡೆದಿದ್ದಾರೆ ಅಂತ.
ಹಾಂ
ಅಲ್ಲಿ ಸುತ್ತಿಗೆ ಮತ್ತು ಸ್ಕೂಲ್ ಡ್ರೈವರ್ ಎರಡೂ ಬಿದ್ದಿದೆ.
ಹಾಂ.
ಜೊತೆಗೆ ಈಗ ಅವ್ರನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಇಲ್ಲಿ Pavagada ದಲ್ಲಿ ಟ್ರೀಟ್ಮೆಂಟ್ ಮಾಡಿಸಿ
ಸೊ ಈ ದರೋಡೆ ಆದ ನಂತರ ಯಾರು ಕಂಡು ಹೆಂಗೆ ಗೊತ್ತಾಯ್ತು ಅಂತ ದರೋಡೆ ಆಗಿದೆ ಅಂತ?
ಅವರು ಮನೆಯವರು.
ಇನ್ನೊಂದು.
ಬಿಡಿಸ್ಕೊಂಡ್ ಬಂದಿದ್ದು.
ಬಿಡಿಸ್ಕೊಂಬಂದಿದ್ರಲ್ಲ ಮನೆ.
ಇವತ್ತು ಈಗ ಮೊನ್ನೆ ಬಿಡಿಸ್ಕೊಂಬಂದ್ರೆ ಗೊತ್ತಾಗಿದೆ, ಯಾರಿಗೆ ಗೊತ್ತಾಗಿದೆ, ಅದು ಅದು ಗೊತ್ತಾಗಿದೆ.
ಅದು ಇನ್ಫಾರ್ಮೇಶನ್ ಎಷ್ಟು ಬಿಡಿಸ್ಕೊ ಬಂದಿದ್ದು?
ಇಟ್ಟವೆಲ್ಲ ಪಾಪ ಎಲ್ಲ ಒಂದು 6 ಲಕ್ಷ ಕೊಟ್ಟು ಬಿಡಿಸ್ಕೊಂಬಂದಿದ್ರು. ಇಟ್ಟವೆಲ್ಲ ಬ್ಯಾಂಕಲ್ಲಿ ಇಟ್ಟವು.
ಅಂದರೆ ಇಷ್ಟೇ ಅಂತ ಗೊತ್ತಿಲ್ಲ ಅಣ್ಣ.
ಅಂದಾಜು ಅಂದಾಜು.
ಅಂದರೆ ಐಟಮ್ಮು.
ಅಂದ್ರೆ ಎಲ್ಲ ಇತ್ತು, ಒಂದು 50-60 ಗ್ರಾಮು ಜಾಸ್ತಿ ಇತ್ತು, ಇಲ್ಲ ಜಾಸ್ತಿ.
ಬಿಡಿಸ್ಕೊ ಬಂದಿದ್ದು.
ಬಿಡಿಸ್ಕೊಂಬಂದಿದ್ರಲ್ಲ ಮನೆ.
ಇವತ್ತು ಈಗ ಮೊನ್ನೆ ಬಿಡಿಸ್ಕೊಂಬಂದ್ರೆ ಗೊತ್ತಾಗಿದೆ, ಯಾರಿಗೆ ಗೊತ್ತಾಗಿದೆ, ಅದು ಅದು ಗೊತ್ತಾಗಿದೆ.
ಅದು ಇನ್ಫಾರ್ಮೇಶನ್ ಎಷ್ಟು ಬಿಡಿಸ್ಕೊ ಬಂದಿದ್ದು?
ಇಟ್ಟವೆಲ್ಲ ಪಾಪ ಎಲ್ಲ ಒಂದು 6 ಲಕ್ಷ ಕೊಟ್ಟು ಬಿಡಿಸ್ಕೊಂಬಂದಿದ್ರು. ಇಟ್ಟವೆಲ್ಲ ಬ್ಯಾಂಕಲ್ಲಿ ಇಟ್ಟವು.
ಅಂದರೆ ಇಷ್ಟೇ ಅಂತ ಗೊತ್ತಿಲ್ಲ ಅಣ್ಣ.
ಅಂದಾಜು ಅಂದಾಜು.
ಅಂದರೆ ಐಟಮ್ಮು.
ಅಂದ್ರೆ ಎಲ್ಲ ಇತ್ತು, ಒಂದು 50-60 ಗ್ರಾಮು ಜಾಸ್ತಿ ಇತ್ತು, ಇಲ್ಲ ಜಾಸ್ತಿ.
ಅಷ್ಟು ಕಳ್ತನ, ಅದು ಒಂದೇ ಒಂದು ಪತ್ತೆ ಹಚ್ಚಲಿಲ್ಲ. ಇವತ್ತು ನೋಡ್ರಿ, ಮೈನ್ ರೋಡಲ್ಲಿ ಆಡ್ ಹಗಲಲ್ಲೇ ಕಳ್ತನ ಮಾಡಿದಾರಂದ್ರೆ ನಾವು ಹೆಣ್ಮಕ್ಳು ಯಾವ ತರ ಜೀವನ ಮಾಡ್ಬೇಕು ಅಂತ ಭಾರಿ ಕಷ್ಟ ಆಗ್ಬಿಟ್ಟಿದೆ ಸರ್. ಏನ್ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ಆ ಪೊಲೀಸ್ ಇಲಾಖೆ ಬಗ್ಗೆ ಕೇರ್ ತಗೊಳ್ಳೋರೇ ಇಲ್ವಾ? ಅಲ್ಲ ಸರ್, ಇಂಥ ಒಂದ್ ಮನೆ ಸ್ವಂದಲ್ಲ ಏನು ಅಲ್ಲ, ಸ್ವಂದನಾಗಿದ್ರೆ ಬಿಡಿ ಅನ್ಬೋದು. ಮೈನ್ ರೋಡಲ್ಲೇ ಬಂದು ಅಷ್ಟು ಜನ ಬಂದು ಒಡೆದು ಕರ್ಕೊಂಡು ಹೋಗ್ಬೇಕಾರೆ ಹಗಲೊತ್ತು. ವಿನಾಯಕ್ ನಗರದಲ್ಲಿ ಇಂತಿಂದೆ ಸರಣಿಯಾಗಿ 6 ಆದವು, ಯಾವ್ದಾರ ಒಂದು ಪತ್ತೆ ಹಚ್ಚಿದಾರ ಹೋಗ್ಲಿ ನೋಡೋಣ, ಒಂದೇ ಒಂದು. ಹೆಂಗೆ ಹೆಣ್ಮಕ್ಳು ಜೀವನ ಮಾಡ್ಬೇಕು ನಮ್ಮ ಪಾವಗಡದಲ್ಲಿ? ನಾವೇನೋ ಕಷ್ಟಪಟ್ಟು ಕೂಡಿಟ್ಟು ಏನೋ ಒಂಚೂರು ಬಂಗಾರ ಮಾಡಿಸ್ಕೊಂಡಿರ್ತೀವಿ, ಅವು ಹಾಕೊಂಡು ಅಡ್ಡಾಡಕ್ಕೂ ಆಗ್ತಿಲ್ವೇ? ಇಂಥ ಒಂದು ದುಸ್ಥಿತಿ ನಮ್ಮ ಪಾವಗಡಕ್ಕೆ ಬರಬಾರ್ದು. ನಮ್ಮ ಶಾಸಕರು ಎಚ್ಚೆತ್ಕೋಬೇಕು. ಯಾಕೆಂದ್ರೆ ಒಳ್ಳೆ ಇಲಾಖೆ ಬಗ್ಗೆ ಫಸ್ಟ್ ಏನು ಗೌರವ ಇತ್ತು ಅದನ್ನ ಉಳಿಸ್ಕೋಬೇಕು ಈ ಪೊಲೀಸವರು ಕೂಡ. ನಿಜವಾಗ್ಲೂ ಇದನ್ನೆಲ್ಲ ನಾವು ಖಂಡಿಸ್ತೀವಿ. ಯಾಕೆಂದ್ರೆ ಇದನ್ನೇನಾದ್ರು ಇವ್ರು ಪತ್ತೆ ಮಾಡ್ಲಿಲ್ಲ ಅಂದ್ರೆ ಖಂಡಿತ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತ ಈ ರೀತಿ ಪೊಲೀಸ್ ಇಲಾಖೆಗೂ ಎಚ್ಚರಿಕೆ ಕೊಡ್ತಾ ಇದೀವಿ ನಾವು.
ಮಾಡಿದ್ವಿ, ಹೊಡೆದಾಗ ದರೋಡೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗೋಣ ಹೇಳ್ರಿ? ಹೇಗೆ ನಮ್ಗೆ ಬೆಲೆ ಇಲ್ವಾ?
ಅಫಿಷಿಯಲ್ ಆಗಿ 60 ವರ್ಷ 40-50 ವರ್ಷ ಸರ್ವಿಸ್ ಮಾಡಿ ನಾವು ಏನೋ ಕೂಡಿಟ್ಕೊಂಡು ಅಷ್ಟೆಷ್ಟು ಕೂಡಿಟ್ಕೊಂಡಿದ್ರೆ ಆಡಗಲೇ ಬಂದು ದರೋಡೆ ಮಾಡಿದ್ರೆ ಎಲ್ಲಿ ಯಾರು ರಕ್ಷಣೆ ಕೊಡೋದು ಹೇಳ್ರಿ? ಹೇಳ್ರಿ ನೀವು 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 ಇಂಪಾರ್ಟೆಂಟ್ ನಮಗೆ, ಮಾಧ್ಯಮದವರು ಇಂಪಾರ್ಟೆಂಟ್ ನಮಗೆ. ನಾವು SP ಆಗಲಿ ಯಾರೋ ಅವ್ರನ್ನ ಕರೆಸ್ಬಿಟ್ಟು ನಮಗೆ ತೀರ್ಮಾನ ಕೊಟ್ಟು ಅದೇನು ಅವ್ನು ಏನಾಗ್ಬೇಕು ಹೇಳ್ರಿ? ಅವ್ನೇನು ಸತ್ಗಿತ್ ಹೋಗ್ಬಿಟ್ರೆ ಏನು ಮಾಡೋದು? ಅವನೇನೋ ಸತ್ಗಿತ್ರೆ ನಾವು ನಾಳೆ ನಾವೆಲ್ಲರೂ ಟೀಚರ್ಸ್ ಕಾಲೋನಿ ಕಂಪ್ಲೀಟ್ ಎಲ್ಲ ಫ್ಯಾಮಿಲಿ ಸಮೇತ ಹೋಗ್ತೀವಿ, ಬಿಡಲ್ಲ.
ಕಂಪ್ಲೀಟ್ ಅಲ್ಲಿಗೆ ಹೋಗ್ಬಿಡ್ತೀವಿ.
ಏನು ಸರ್ ಇದು? ಆಡಗಲೇ ಮೇನ್ ರೋಡ್ನಾಗೆ ಹಿಂಗೆ ಕಳ್ತನ ಆಗ್ಬೇಕಾದ್ರೆ ನಾವೇನು ಇರ್ಬೇಕಾ ಹೋಗ್ಬೇಕಾ ಹೇಳಿ? ಸಂಸಾರ ಕಟ್ಕೊಂಡು ಯಾರು ಇದಕ್ಕೆ ಬಾಧಿತರು ಯಾರು ಹೇಳ್ರಿ? ಮೆಂಬರ್ ಅವ್ರು ಕರೀರಿ, ಮೆಂಬರ್ ಯಾರು ಬರ್ರಿ ಇಲ್ಲಿ, ಮೆಂಬರ್ ಸ್ಟೇಟ್ಮೆಂಟ್ ಕೊಡ್ರಿ ನೀವೊಂದು. ಏನು ಅನ್ಕೊಂಡ್ರು ಇವನು ಅಫಿಷಿಯಲ್ ಅಂದ್ರೆ ನಾವೇನು ಇರ್ಬೇಕಾ ಹೋಗ್ಬೇಕಾ ಹೇಳ್ರಿ? ಬೈಲಿಗೆ ಬರಲಿಲ್ಲ.
ಪೊಲೀಸ್ ವ್ಯವಸ್ಥೆ ಹದಗೆಟ್ಟಿದೆ ಅಂತ.
ಹಾಂ, ಅದಾಗೆಟ್ಟಿದೆ. ಯಾರು ರಕ್ಷಣೆ ಕೊಡೋರು ಯಾರು ನಮ್ಗೆ ಹೇಳ್ರಿ? ಸಂತೋಷವಾಗಿ ಏನೋ 60 ವರ್ಷ ಆದಮೇಲೆ ಕ್ಲೀನಾಗಿ ಬಾಳೋಣ ಅಂತ ನಾವು ಸಂಸಾರ ಕಟ್ಕೊಂಡು ಬಾಳಿದ್ರೆ ಹಿಂಗೆ ಮಾಡಿದ್ರೆ ಏನೋ ಅಪರೂಪಕ್ಕೆ ಕೂಡಿಟ್ಟೆ ನಮ್ಗೇನು ಲಂಚ ಬರ್ತೈತಾ ಎಲ್ಲರಿಗೂ ಹೇಳಿ? ನಾವೇನೋ ದರೋಡೆ ಮಾಡಿದ್ದೀವ?
ಪೊಲೀಸವರು ನೈಟ್ ಬೀಟ್ ಬರೋದಿಲ್ಲ, ನೈಟ್ ಬೀಟು ಬರೋದಿಲ್ಲ.
ಹಾಂ, ಯಾವ ಬೀಟು ಬರಲ್ಲ, ಯಾತ್ರದ್ದು ಬರಲ್ಲ ಅವರು.
ಪೊಲೀಸ್ ಭಯ ಇದ್ದಿದ್ರೆ ದರೋಡೆಗಳ ಅಲ್ಲಲ್ಲ, ಪೊಲೀಸ್ ಭಯ ಇದ್ದರೆ ದರೋಡೆ ಸಾಧ್ಯತೆ ಇಲ್ಲ.
ಹೇಳ್ರಿ, ಇಲ್ಲಿ ಇಲ್ಲಿ ಏನು ನಾವು ವ್ಯವಸ್ಥೆ ಅವ್ಯವಸ್ಥೆ ಆಗ್ಬಿಟ್ಟೈತಿ ಇಲ್ಲಿ. ಟೀಚರ್ಸ್ ಕಾಲೋನಿ ಅಂದರೆ ಏನು ನಮ್ಗೆ ಲೆಕ್ಕನೇ ಇಲ್ದಂಗೆ ಆಗ್ಬಿಟ್ಟೈತೆ
ಪೊಲೀಸ್ ಭಯ ಇಲ್ಲ, ತಿರುಗ್ತಾ ಇಲ್ಲ.
ಸರ್. ನಾವು ನೋಡಿ ಸರ್, ಇದೇ ಕರೆದು ಇನ್ನು 3 ದಿವಸದೊಳಗೆ ನಮ್ಗೆ ನ್ಯಾಯ ಕೊಡ್ದಿದ್ರೆ ಎಲ್ಲ ಟೀಚರ್ಸ್ ಕಾಲೋನಿ ಫ್ಯಾಮಿಲಿ ಸಮೇತ ಬಂದು ಪೊಲೀಸ್ ಸ್ಟೇಷನ್ ಬರ್ತೀವಿ ಸರ್.
ಅದನ್ನ SPಗೆ ಇದು ಮಾಡ್ರಿ, ವ್ಯವಸ್ಥಿತವಾಗಿ ಸಿಬ್ಬಂದಿನ ಹಾಕಿ ಇಲ್ಲಿ.
ಹಾಂ, ಅಲ್ಲ, ಮಾಧ್ಯಮದವ್ರಿಗೆ ಹೇಳ್ತೀನಿ ಸರ್, ದಯವಿಟ್ಟು ಮಾಧ್ಯಮದವ್ರು ಇದನ್ನ ಎನ್ಲೈಟ್ ಮಾಡ್ಬೇಕು ನೀವು.
ಇದು ಯಾರು ನೋಡ್ಕೊಂಡಿಲ್ಲ. ಈ ಪೊಲೀಸ್ ವ್ಯವಸ್ಥೆ ಸ್ವಲ್ಪ ಕರೆಕ್ಟಾಗಿ ಎನ್ಕ್ವೈರಿ ಮಾಡಿ ಇದು ಮಾಡಬೇಕಂತ ನಾವು ಹೇಳ್ತಾ ಇರೋದು. ಅದರಿಂದ ಸ್ವಲ್ಪ ಇವಾಗ ಬಂದಿದ್ದಾರೆ ಸಬ್ ಇನ್ಸ್ಪೆಕ್ಟ್ರ್ ಎಲ್ಲರೂ ಬಂದಿದ್ದಾರೆ. ಅವ್ರು ಸ್ವಲ್ಪ ಬಂದು ಯಾರ ಕ್ಲೀನಾಗಿ CC camera ಇಲ್ಲೆಲ್ಲೋ ಅಂಗಡಿಯಾಗ ಐತಂತೆ,
ಮುನ್ಸಿಪಾಲಿಂದ
ಹಾಂ,
ಅದು ಸ್ವಲ್ಪ.
ಅಲ್ಲ, ಇದು ಟೀಚರ್ಸ್ ಕಾಲೋನಿ ಪುರಸಭೆಗೆ ಸೇರುತ್ತಾ?
ಬೀದಿಗೊಂದು.
ಹಾಂ, ಪುರಸಭೆ ನಮ್ಮದೇ ಎರಡನೇ ವಾರ್ಡಿಗೆ ಸೇರ್ತೈತೆ.
ಹಾಂ, ಯಾಕಂದ್ರೆ ಈಗ ಓಕೆ.
ಎರಡನೇ ವಾರ್ಡು ಇದೆಲ್ಲ ಟೀಚರ್ ಕಾಲೋನಿ ಎಲ್ಲ ಎರಡನೇ ವಾರ್ಡು, ಅದಕ್ಕೆ ನಾವೇ ಕೌನ್ಸಿಲರು.
ಹಾಂ, ಓಕೆ,
ಹಂಗಾಗಿ ಇದು ಎಲ್ಲ ಎನ್ಕ್ವೈರಿ ಮಾಡ್ತಾರೆ ಸರ್. ಇವಾಗ SP, DYSP ಎಲ್ಲ ಬರ್ತಾ ಇದ್ದಾರೆ.
ಬರ್ತಾವ್ರಾ?
ಹೌದು, ಹಂಗಾಗಿ ಇದು ಎನ್ಕ್ವೈರಿ ನಡೀತೈತೆ ಸರ್.